TV Kannada. ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಹಂಗರಹಳ್ಳಿ ಶ್ರೀ ವಿದ್ಯಾ ಚೌಡೇಶ್ವರಿ ಶ್ರೀಮಠ. ಮನಸ್ಸಿನಲ್ಲಿ ಅಂದುಕೊಂಡಿದ್ದನ್ನು ಕಳಸದಲ್ಲಿ ನಿಖರವಾಗಿ ಬರೆಯುವ ಕಳಸ ಬರವಣಿಗೆಯ ಮೂಲ ದೇವಸ್ಥಾನ ಹಂಗರಹಳ್ಳಿ ಶ್ರೀ ವಿದ್ಯಾ ಚೌಡೇಶ್ವರಿ ದೇವಸ್ಥಾನ.
ವಿದ್ಯಾ ಚೌಡೇಶ್ವರಿ ದೇವಿಗೆ ಸುಪ್ರಭಾತ.
ಶ್ರೀ ವಿದ್ಯಾಶ್ವರಿ ಚೌಡೇಶ್ವರಿ ಟೆಂಪಲ್. ನಾವು ಯೂಟ್ಯೂಬ್ ಅಲ್ಲೆಲ್ಲ ಇದ್ರ ಬಗ್ಗೆ ಕೇಳಿದ್ವಿ. ಎಸ್ಪೆಷಲಿ ನಂದೇ ಸ್ಕೂಲ್ ಇದೆ, ಬ್ರೇನಾಕ್ ಲೈಟ್ ಪ್ರೀ ಸ್ಕೂಲ್ ಅಂತ ಹೇಳಿ ಯಲಹಂಕದಲ್ಲಿ ಕೋಚಿಂಗ್ ಸೆಂಟರ್ ಕೂಡ ಇದೆ. ಸೊ ಅದ್ರ ಮಧ್ಯೆ ಸ್ವಲ್ಪ ಬಿಲ್ಡಿಂಗ್ ಅಲ್ಲಿ ನಮ್ಗೆ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇದೆ. ಅದಕ್ಕೆ ಮುಂದೆ ಸ್ಕೇಲ್ ಅಪ್ಪಿಗೆಲ್ಲ ಅಂತ ಹೇಳಿ ಬೇಡ್ಕೊಂಡಿದ್ದೆ ನಾನು. ಅಲ್ಲೇನ ಹರಕೆ ಹೊತ್ಕೊಂಡು ಇಲ್ಲಿ ಬಂದಿದ್ವಿ. ಇಲ್ಲಿ ಬಂದ ಮೇಲೆ ಗೊತ್ತಾಯ್ತು ಅದ್ರ ಪಾಸಿಟಿವ್ ವೈಬ್ಸು. ಅಲ್ಲಿ ಒಬ್ರು ಸಿಕ್ಕಿದ್ರು, ಅವರು ಅಲ್ಲಿ ಸರ್ ಇದ್ದಾರಲ್ಲ, ಅವ್ರು ನಮ್ಗೆ ಹೇಳಿದ್ರು, ಎಲ್ಲ ಗೈಡ್ ಎಲ್ಲ ಮಾಡಿದ್ರು ಇದ್ರ ಬಗ್ಗೆ. 9 ರೌಂಡ್ಸ್ ಹಾಕಿ ಅನ್ಕೊಂಡಿದ್ದೆಲ್ಲ ಆಗುತ್ತೆ ಅಂತ ಹೇಳಿದ್ರು. ಸೊ ಅದಕ್ಕೆ ಸ್ಕೂಲಿಗೋಸ್ಕರ ಬೇಡ್ಕೊಂಡಿರೋದು ಸ್ಪೆಷಲಿ ನಾನು. ಸೊ ಹಂಗಾಗಿ ನಾನ್ ಲಾಸ್ಟ್ ಸ್ಯಾಟರ್ಡೆ ಬಂದು ವಿಸಿಟ್ ಮಾಡಿರೋದು. ಇವತ್ತು ಬರ್ಲಿಕ್ಕೆ ಹೇಳಿದ್ರು ಉಡಿ ತುಂಬಕ್ಕೆ. ನಮ್ಗೆ ಫಸ್ಟ್ ಟೈಮ್ ಬಂದಿರೋದು, ಬಟ್ ಇದ್ರ ಬಗ್ಗೆ ತುಂಬಾ ಕೇಳಿದ್ವಿ. ಬಂದಾದ್ಮೇಲೆ ಗೊತ್ತಾಯ್ತು ಅಲ್ಲಿ ಬಸವನದ್ದು ನಮಗೆ ಈ ತರ ಇದೆ ನೋಡಿ, ಅಲ್ಲಿ ಹೋಗಿ ಈ ತರ ಸಂಕಲ್ಪ ಮಾಡ್ಕೊಳ್ಳಿ ಅಂತ. ಕುತ್ಕೊಳ್ಳೋಕ್ ಸ್ವಲ್ಪ ಭಯ ಆಯ್ತು. ಬಟ್ ಕುತ್ಕೊಂಡ್ಮೇಲೆ ಅವ್ರು ಹೇಳಿರೋದ ತರಾನೇ ಲೈಕ್ ಬಲ್ಗಾಡಿಂದ ನನ್ಗೆ ಟಚ್ ಮಾಡ್ತು, ನಂಗೆ ತುಂಬಾ ಖುಷಿ ಆಯ್ತು. 2 ಸರಿ ಆಯ್ತು, ಮತ್ತೆ ತುಂಬಾ ಮುದ್ದಾಡ್ತು. ಅದು ರೇರ್ ಅಂತ ಹೇಳಿದ್ರು ಅವ್ರು ನಮಗೆ. ತುಂಬಾ ಖುಷಿ ಆಯ್ತು ಅದರಿಂದ ನನಗೆ. ಈವನ್ ನಮ್ಮ ಅಮ್ಮ ಕೂಡ ಹ್ಯಾಪಿ ಅದರಿಂದ. So waiting for my school upscaling ಅಷ್ಟೇ. ತುಂಬಾ ಖುಷಿ ಆಗ್ತದೆ ಇವತ್ತಂದ್ರೂ. ಸೊ ಇಲ್ಲಿಗೆ ಬಂದ್ಮೇಲೆ ಎಲ್ಲ ದೇವಸ್ಥಾನಕ್ಕೂ ಹೋಗ್ತೀವಿ, ಅಲ್ಲಿ ಒಳಗಡೆ ಎಂಟ್ರಿನೇ ಇರಲ್ಲ ನಮಗೆ. ಈ ಸ್ಪೆಷಲಿ ಇಲ್ಲಿ ಒಳಗಡೆ ಕೂಡ ಎಂಟ್ರಿ ಕೊಡ್ತಾರೆ, ಇಲ್ಲಿ ಕೂಡ ಕೊಡ್ತಾರೆ. ನಮಗೆ ತುಂಬಾ ಚೆನ್ನಾಗೆಲ್ಲ ಟ್ರೀಟ್ ಮಾಡ್ತಾರೆ, ಅದೊಂದು ತುಂಬಾ ಖುಷಿ ಆಯ್ತು. ಮತ್ತೆ ಎಲ್ಲೂ ಮನಿ ಮೈಂಡ್ ಅಂತ ಅನ್ಸ್ಲಿಲ್ಲ ಫಸ್ಟ್ ಥಿಂಗ್. ಮತ್ತೆ ನಮ್ಗೆ ಇವತ್ತು ಸೀರೆ ಕೂಡ ಉಡಿಸ್ತೀನಿ ಅಂತ ಹೇಳಿದ್ದಾರೆ. ಮತ್ತೆ ನಿನ್ನೆ ನಮ್ಮ ಭವಿಷ್ಯ ಬಗ್ಗೆ ಎಲ್ಲ ಹೇಳಿದ್ರು, ಕೆಲವೊಂದು ಪಾಯಿಂಟ್ಸ್ ಎಲ್ಲ ತುಂಬಾ ನಿಜ ಅನಿಸ್ತು. ಸೊ ಎಲ್ಲರಿಗೂ ರೆಕಮೆಂಡ್ ಮಾಡ್ತೀನಿ ಬರ್ಲಿಕ್ಕೆ ಫಸ್ಟ್ ಶೋ.
ಗುರುವೇ ಸರ್ವಲೋಕಾನಾಂ ವಿಸಜ ಭವರೋಗಿಣಾಂ ನಿಧಿಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಆರಾಧ್ಯ ದೇವರಾದಂಥ ಪೂಜ್ಯರನ್ನು ಸ್ಮರಣೆ ಮಾಡಿ ಈ ವಿದ್ಯಾಚೌಡೇಶ್ವರಿ ಅಮ್ಮನವರ ವಿಗ್ರಹವನ್ನು ಒಬ್ಬರು ಹಸ್ತಾಂತರ ಮಾಡ್ತಾರೆ. ಇದು ನಮಗೆ ದೇವತಾ ಪ್ರಶ್ನೆಯನ್ನು ನಾವು ಅಲ್ಲಿ ನಡೀತಾ ಇರ್ತದೆ ಹಿಂದೆ. ಆವಾಗ ಆ ದೇವತಾ ಪ್ರಶ್ನೆಯಲ್ಲಿ ಅಮ್ಮನವರಿಗೆ ಪ್ರಭಾವಳಿ ಅಮೃತ ಕಳಸವನ್ನು ಪ್ರತಿಷ್ಠೆ ಮಾಡಿ ಅಂತ ಹೇಳಿದಾಗ ನಾವು ಪ್ರಭಾವಳಿ, ಬೆಳ್ಳಿ ಪ್ರಭಾವಳಿಯನ್ನು ಮತ್ತು ಹಿತ್ತಾಳೆ ಪ್ರಭಾವಳಿಯನ್ನು ಮಾಡಿ ಅಮೃತ ಕಳಸವನ್ನು ಪ್ರತಿಷ್ಠೆ ಮಾಡಿದಾಗ ದೇವಿ ಅಲಂಕಾರ ಮಾಡಿಟ್ಟಾಗ ತನ್ನಷ್ಟಕ್ಕೆ ತಾನೇ ಗೋಡೆ ಮೇಲೆ ನನ್ನ ಅನುಗ್ರಹವಿದೆ ಅಂತ ಬರೆದಿರ್ತಾರೆ. ಅದು ಇವತ್ತು ಸುಧಾ ನಮ್ಮ ಕ್ಷೇತ್ರದಲ್ಲಿದೆ. ಅದು ನೋಡಿ ನಾವು ಭಕ್ತರಲ್ಲಿ ಪ್ರಾರ್ಥನೆ ಮಾಡಿ ಅಮ್ಮನವ್ರನ್ನ ಕೇಳಿದಾಗ ಇನ್ನು ಮುಂದೆ ಎಲ್ಲ ಭಕ್ತರಿಗೆ ನಾನು ಕಳಸದಲ್ಲಿ ಬರವಣಿಗೆ ಮೂಲಕ ತಿಳಿಸ್ತೀನಿ, ಅದನ್ನು ನೀವು ಎಲ್ಲರಿಗೂ ತಿಳಿಸಿ ಇನ್ನು ಮುಂದೆ ಲೋಕ ಕಲ್ಯಾಣಾರ್ಥವಾದಂಥ ಕಾರ್ಯಗಳು KG ದೇವಪಟ್ಟಣದಲ್ಲಿ ಮತ್ತೆ ಪ್ರಾರಂಭ ಆಗಿ ಮತ್ತೆ ಇದು ದೇವಪಟ್ಟಣ ಪ್ರಾಪ್ತಿ ಆಗಬೇಕು, ಅನುಗ್ರಹ ಆಗಬೇಕು ಅಂತ ಹೇಳಿ ಅಮ್ಮನವರು ತಮ್ಮ ಕಳಸದಲ್ಲಿ ಅಮ್ಮನವರ ಅಲಂಕಾರಕ್ಕೆ ಬಳಸಿರುವ ಪ್ರಭಾವಳಿಯ ತಲೆಯ ಮೇಲೆ ಒಂದು ಕಳಶವಿದೆ. ಆ ಕಳಸದ ತುದಿಯಲ್ಲಿ ಬರವಣಿಗೆಯನ್ನು ಪ್ರಾರಂಭ ಮಾಡ್ತಾರೆ.
ಒಂದು ಅಮಾವಾಸ್ಯೆ ಒಂದು ಹುಣ್ಣಿಮೆ ಕಳೆಯುವ ಅಷ್ಟರಲ್ಲಿ ಕೇವಲ 5 ಮತ್ತು 9 ರೂಪಾಯಿ ಮುಡುಪು ಕಟ್ಟುವುದರಿಂದ ಭಕ್ತರ ಕಷ್ಟಗಳನ್ನು ಪರಿಹಾರ ಮಾಡುತ್ತಾ ಬಂದಿದ್ದಾಳೆ ಶ್ರೀ ವಿದ್ಯಾ ಚೌಡೇಶ್ವರಿ ತಾಯಿ. ಭವಿಷ್ಯದಲ್ಲಿ ನಡೆಯುವುದನ್ನು ಕಳಸ ಬರವಣಿಗೆಯ ಮುಖಾಂತರ ಬರೆದು ಭಕ್ತರಿಗೆ ಕೇವಲ ಒಂದೇ ವಾರದಲ್ಲಿ ಕಷ್ಟಗಳನ್ನು ಪರಿಹಾರ ಮಾಡಿ ಭಕ್ತರು ಸುಖ ಶಾಂತಿ ನೆಮ್ಮದಿಯಿಂದ ಶ್ರೀಮಂತಿಕೆ ಜೀವನ ಮಾಡುವಂತೆ ಆಶೀರ್ವಾದ ಮಾಡುತ್ತಿದ್ದಾಳೆ ಜಗನ್ಮಾತೆ ಶ್ರೀ ವಿದ್ಯಾ ಚೌಡೇಶ್ವರಿ ಅಮ್ಮ.
ನಮಸ್ತೆ, ನಾವು ವಿದ್ಯಾ ಚೌಡೇಶ್ವರಿ ದೇವಸ್ಥಾನದಲ್ಲಿದ್ದೀವಿ. ದೇವಸ್ಥಾನಕ್ಕೆ ನಾವು ಹೋದ ತಿಂಗಳು 8-9 ತಿಂಗಳಿಂದ ನಾವು ಬರ್ತಾ ಇದ್ದೀವಿ. ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೂ ನಾವು ಬರ್ತಾ ಇದ್ದೀವಿ. ಫಸ್ಟ್ ಟೈಮ್ ಇಲ್ಲಿ ಬಂದಾಗ ಇಲ್ಲಿ ಕಳಶದಲ್ಲಿ ಅವರು ಬರ್ದಿ ತೋರಿಸ್ತಾರೆ. ಆ್ಯಂಡ್ ನಮಗೆ ಏನೇ ಸಮಸ್ಯೆಗಳಿದ್ರು ಅದನ್ನ ನಾವು ಮನಸ್ಸಿನಲ್ಲಿ ಇಟ್ಕೊಂಡಿದ್ರೆ ಸಾಕು, ನಾವು ಬಾಯಿ ಬಿಟ್ಟು ಹೇಳೋ ಅವಶ್ಯಕತೆನೂ ಇಲ್ಲ. ದೇವ್ರ ಮುಂದೆ ಬಂದು ನಿಂತಿದ ತಕ್ಷಣ ತಾಯಿನೇ ಅದರಲ್ಲಿ ಬರ್ದು ನಮ್ಮ ಸಮಸ್ಯೆಗೆ ಏನಿದ್ರು ಅದಕ್ಕೆ ಉತ್ತರನ ಅವರೇ ಕೊಡ್ತಾರೆ. ಆ್ಯಂಡ್ ತುಂಬ ಮನ್ಸಿಗೆ ನಿರಾಳ ಆಗಿದೆ. ನಂಬಿಕೆ ಇಟ್ಟು ನೀವು ಇಲ್ಲಿ ಬಂದರೆ ಸಾಕು, ದೇವ್ರೆಲ್ಲ ನೋಡ್ಕೊತಾರೆ. ಬಂದವ್ರಿಗೆ ದೇವಿ ಕೈ ಹಿಡಿದ ಮೇಲೆ ಬಡತನ ಅನ್ನೋದಂತೂ ಯಾವತ್ತೂ ನೋಡಿದ್ದಿಲ್ಲ. ಇಲ್ಲಿಂದ ಬಂದ್ಮೇಲೆ ಬರೀ ಶ್ರೀಮಂತರಾಗೇನೆ ಹೋಗ್ತೀರಾ. ಶ್ರೀಮಂತರಾಗಿ ಇನ್ನೂ ನೀವು ಜಾಸ್ತಿ ಜಾಸ್ತಿ ದುಡಿಮೆ ಆಗಿ ಇನ್ನೂ ದೇವ್ರಿಗೆ ನೀವು ಸಂತೋಷವಾಗಿ ಕೊಡೋ ಥರ ಆಗುತ್ತೆ. ನಾ ಪ್ರತಿ ಸತಿ ಇಲ್ಲಿ ಬಂದಾಗಂತೂ ಅನ್ನದಾನಕ್ಕಂತೂ ಕೊಟ್ಟೆ ಕೊಡ್ತೀನಿ, ಒಂದು ಮೂಟೆ ಅಕ್ಕಿ ಅಂತೂ ತೊಗೊಂಬಂದೇ ಕೊಡ್ತೀನಿ. ಸೊ ಆ ರೀತಿ ದೇವ್ರು ನಮಗೆ ಅಷ್ಟು ಸಂಪತ್ತನ್ನು ಕೊಡ್ತಾರೆ. ನಿಮಗೆ ಅದನ್ನು ತಿರುಗಿಸಿ ಕೊಡೋದಕ್ಕಿಂತ ಜಾಸ್ತಿ ಅಷ್ಟು ಸಂಪತ್ತು ನೀವು ಸಂಪಾದನೆ ಮಾಡೋ ಥರ ದೇವಿ ನಿಮ್ಮನ್ನು ನೋಡ್ಕೊತಾರೆ. ಅವತ್ತಿಂದ ಹಿಡ್ದು ಕೈ ಹಿಡ್ಸಿ ನಡ್ಸ್ಕೊಂಡ್ ಬಂದಿದ್ದಾರೆ, ಇನ್ನು ಮುಂದೆ ನಡ್ಸ್ಕೊಂಡು ಹೋಗೇ ಹೋಗ್ತಾರೆ ಅನ್ನೋ ನಂಬಿಕೆ ಮೇಲೆ ಬನ್ನಿ. ಖಂಡಿತವಾಗ್ಲೂ ದೇವ್ರಲ್ಲಿ ನೋಡ್ಕೊಂಡೇ ನೋಡ್ಕೊತಾರೆ. ಕಲಶದಲ್ಲಿ ಬರೆಯೋದಂತೂ ತುಂಬ ಸತ್ಯವಾದ ಮಾತಿಲ್ಲಿದೆ. ಆ್ಯಂಡ್ ದೇವಿ ಇಲ್ಲಿ ಸ್ವಯಂಭೂವಾಗಿ ಇಲ್ಲಿ ಬಂದು ಕೂತಿರೋದು, ಇಲ್ಲಿ ಯಾವುದೋ ಸ್ಥಾಪನೆ ಮಾಡಿರೋದಿಲ್ಲ. ದೇವಿ ಈ ಜಾಗನ ಅವರೇ ಸೆಲೆಕ್ಟ್ ಮಾಡಿ ಈ ಜಾಗದಲ್ಲಿ ಬಂದು ಕೂತ್ಕೊಬೇಕು ಅಂತ ಅವರೇ ನಿರ್ಧಾರ ಮಾಡಿ ಬಂದು ಕೂತಿರೋದ್ರಿಂದ ಈ ಕ್ಷೇತ್ರಕ್ಕೆ ಆ ಮಹಿಮೆ ಇದೆ. ಬಂದು ಇಲ್ಲಿ ಒಂದ್ಸತಿ ಹೋಗಿ ನೀವು ದೇವಿ ದರ್ಶನ ಮಾಡಿ ಹೋದ್ರೆ ಸಾಕು, ಮನ್ಸಿಗೆ ತುಂಬ ನಿರಾಳ ಆಗುತ್ತೆ. ನೀವು ಹೋಗೋ ಅಷ್ಟರಲ್ಲೇ ದಾರಿನಲ್ಲೇನೆ ನಿಮಗೆ ಏನೇನು ಸಮಸ್ಯೆಗಳೆಲ್ಲ ಇತ್ತೋ ಅದಕ್ಕೆ ನಿಧಾನವಾಗಿ ಒಂದೊಂದಾಗೆ ಪರಿಹಾರ ಸಿಗೋ ಥರನೂ ಬಹಳ ನಾನು ಅಂಶಗಳು ಮತ್ತು ಸಿಚುವೇಶನ್ಸ್ನ ನಾನು ಫೇಸ್ ಮಾಡಿದ್ದೀನಿ. ಆ್ಯಂಡ್ ದೇವಿ ಜೊತೆಗೆ ಇಲ್ಲಿದ್ದರೆ ಸಾಕು, ದೇವಿ ನೀವು ನೆನಪಿಸ್ಕೊಂಡಿದ್ರೆ ಸಾಕು, ದೇವಿ ನಿಮ್ಮನ್ನು ನೋಡ್ಕೊಂಡು ನೋಡ್ತಾರೆ ಖಂಡಿತವಾಗ್ಲೂ. ಜೈ ವಿದ್ಯಾ ಚೌಡೇಶ್ವರಿ ದೇವಿ.
ಅದು ನಮಗೂ ಸುಧಾ ಹೇಗೆ ಈ ಶಾಸ್ತ್ರವನ್ನು ಹೇಳೋದು ಅಂತ ನಾವು ಅಲ್ಲಿ ಹೋಗಿ ಕುಂತ್ರೆ ಮಾತ್ರ ಹೇಳೋಕ್ಕಾಗತ್ತೆ, ಎದ್ದು ನಿಂತರೆ ಮತ್ತೆ ನಾವು ಶಾಸ್ತ್ರ ನೋಡೋಕ್ಕಾಗಲ್ಲ. ಅದು ಆ ಪೀಠದ ವೈಶಿಷ್ಟ್ಯತೆ ಹೇಗಿದೆ. ಅದರಿಂದನೇ ಇವತ್ತು ಅಮ್ಮನವರು ಈ ಕಡೆ ಹೆಸರು ಸುಧಾ ವಿದ್ಯಾಚೌಡೇಶ್ವರಿ, ಈ ಕಡೆ ಅಮ್ಮನವರು ತನ್ನ ಕಳಸದಲ್ಲಿ ಬರೆಯೋದು ಸುಧಾ ಭಕ್ತರಿಗೆ ಒಂದು ದೊಡ್ಡ ಇದು ಬ್ರಹ್ಮವಿದ್ಯೆ ಥರ ಭಾಷವಾಗಿ ಭಕ್ತರು ನಿತ್ಯ ಇದ್ರ ಬಗ್ಗೆ ಚರ್ಚೆ ಮಾಡೋಕ್ಕೆ ಬರ್ತಾರೆ ನಮ್ಮ ಹತ್ರ. ಹೆಂಗೆ ಇದು ಸಾಧ್ಯ, ಹೇಗೆ ಹೇಳೋಕ್ಕಾಗತ್ತೆ, ಹೇಳ್ತೀರಲ್ಲ ನೀವು ಅಂತ. ಅದೆಲ್ಲ ಅನುಭವದಲ್ಲಿ ಇರೋರಿಗೆ ಮಾತ್ರ ಇದ್ರ ಬಗ್ಗೆ ನಾವು ಉಲ್ಲೇಖ ಮಾಡ್ಬೋದು, ಸ್ಪಷ್ಟವಾಗಿ ತಿಳಿಸ್ಬೋದು.
ಅನುಭವದಲ್ಲಿ ಇಲ್ದಲೇ ಇರೋರು ಕ್ಷೇತ್ರಕ್ಕೆ ಬನ್ನಿ, ಅನುಭವವನ್ನು ಪಡ್ಕೊಳ್ಳಿ, ತಮಗೆ ಅನುಭವದ ಒಂದು ದಾರಿ ಖಂಡಿತ ಸಿಗುತ್ತೆ. ಅಮ್ಮನವರು ಸದಾಕಾಲ ಪ್ರತಿನಿತ್ಯವೂ ಶಾಸ್ತ್ರ ಇರುತ್ತೆ, ಬುಧವಾರ ಬಿಟ್ಟು ಅಮಾವಾಸ್ಯೆ ಪೌರ್ಣಮಿ ಬಿಟ್ಟು.
ಭಕ್ತರು ತಮ್ಮ ಮನಸ್ಸಲ್ಲಿರುವ ಕಷ್ಟಗಳನ್ನು ಹಾಗೂ ಸಮಸ್ಯೆಗಳನ್ನು ಬಾಯಿ ಬಿಟ್ಟು ಹೇಳುವುದೇ ಬೇಡ. ಸ್ವತಃ ವಿದ್ಯಾ ಚೌಡೇಶ್ವರಿ ಅಮ್ಮನವರೇ ಕಳಸದಲ್ಲಿ ಬರೆದು ಯಾವ ಸಮಸ್ಯೆಗೆ ಭಕ್ತರು ಬಂದಿದ್ದಾರೆ, ಆ ಸಮಸ್ಯೆಗೆ ಏನು ಪರಿಹಾರ ಅನ್ನುವುದನ್ನು ತಿಳಿಸುತ್ತಾಳೆ.
ಉಷಾ ಭಾಸ್ಕರ್ ಅಂತ ಬೆಂಗಳೂರಿಂದ ಬರ್ತಾ ಇದ್ದೀವಿ. ಈ ತಾಯಿ ಸನ್ನಿಧಾನಕ್ಕೆ ನಮ್ಮ ಮೊದಲು ಹೇಳಿದ್ದು ನಮ್ಮ ಯಜಮಾನ್ರು ಯಾರೋ ಒಬ್ರು ಫ್ರೆಂಡು ಹೋಗಿ ಅಂತ. ಆದ್ರೆ 2 ವರ್ಷದಿಂದನೂ ನಮ್ಗೆ ಈ ತಾಯಿ ಸ್ಥಾನಕ್ಕೆ ಬರೋಕ್ಕಾಗಿರ್ಲಿಲ್ಲ. ಅಂದ್ಕೊಂಡ ತಕ್ಷಣ ಈ ತಾಯಿ ಸ್ಥಾನಕ್ಕೆ ಅಷ್ಟು ಸುಲಭವಾಗಿ ಬರೋಕ್ಕಾಗಲ್ಲ. 2 ವರ್ಷ ಆದ್ಮೇಲೆ ನಾವು ತಾಯಿಗೆ ಕಳಸ ಬರವಣಿಗೆ ಕೇಳಬೇಕು ಅಂತ ನಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡು ಬಂದಾಗ ತಾಯಿ ನಮಗೆ ಅವಾಗ ಆಯ್ತು ಅಂತ ಎಲ್ಲ ಭರವಸೆ ಕೊಟ್ಟು ಹಾಗೆ ಸುಮ್ಮನೆ ಕಳಿಸಿದ್ರು. ನಾನೇನೋ ಅನ್ಕೊಂಡು ಮತ್ತೆ ಹೋಗಿದ್ದೆ, 15 ದಿವಸ ಬಿಟ್ಕೊಂಡು ಬಾ ನಿನಗೆ ಒಳ್ಳೇದಾಗುತ್ತೆ ಅಂತ. ಆದ್ರೆ ನಾನೇನೋ ಸ್ವಲ್ಪ ನೆಗ್ಲಿಜೆನ್ಸಿ ಮಾಡಿ ಹೋಗಿದ್ದೆ. ಮತ್ತೆ 2 ವರ್ಷ ಆದ್ಮೇಲೆ ತಾಯಿ ಸ್ಥಾನಕ್ಕೆ ಬಂದಾಗ ನಾನು ಏನೇನು ಮನಸ್ಸಲ್ಲಿ ಅನ್ಕೊಂಡಿದ್ನೋ ಅದನ್ನ ತಾಚು ತಪ್ಪದೆ ನನ್ನ 10ರಿಂದ 15 ಪ್ರಶ್ನೆಗಳಿಗೆ ನನ್ನ ಎಲ್ಲ ಸಮಸ್ಯೆಗಳಿಗೂ ಬರವಣಿಗೆ ಮೂಲಕನೇ ಉತ್ತರ ಕೊಟ್ಟು ಅವನ ಪದೇ ಪದೇ ಒಂದೊಂದಾಗಿ ಬಗೆಹರಿಸ್ಕೊಂಡು ಬಂದು ಇವಾಗ ನಮ್ಮ ಕುಟುಂಬ ಸಮೇತವಾಗಿಯೇ ನಾವು ಈ ತಾಯಿ ಸನ್ನಿಧಿಗೆ ಬರ್ತಾ ಇದ್ದೀವಿ. ತುಂಬ ಒಳ್ಳೇದಾಗಿದೆ. ಅದೇ ರೀತಿ ನಾನು ಮೊನ್ನೆ ನಮ್ಮ ತಂಗಿನ ಕರ್ಕೊಂಡು ಬಂದಿದ್ವಿ. ಆಕೆಗೂ ಕೆಲವೊಂದಿಷ್ಟು ಉದ್ಯೋಗಕ್ಕೆ ಸಂಬಂಧಪಟ್ಟಂತ ಸಮಸ್ಯೆಗಳಿದ್ವು. ಅದನ್ನ ಬಗೆಹರಿಸಿದ್ರೆ ತಂದೆ ಬಂದು ಇಲ್ಲಿ ಬಸವನ ಪಾದ ಪೂಜೆ ಮಾಡಿ ಅಂತ ಹೇಳಿದ್ರು. ಆ ಮೂಲಕ ನಾವು ಇವತ್ತು ಹುಣ್ಣಿಮೆ ದಿವಸ ಬಸವನ ಪಾದ ಪೂಜೆ ನೆರವೇರಿಸಿದ್ವಿ.
ಶ್ರೀ ವಿದ್ಯಾ ಚೌಡೇಶ್ವರಿ ಅಮ್ಮನವರ ಪವಾಡ ಶಕ್ತಿ ಅಪಾರವಾದದ್ದು. ಶ್ರೀ ವಿದ್ಯಾ ಚೌಡೇಶ್ವರಿ ದೇವಸ್ಥಾನದಲ್ಲಿ ಪ್ರಶ್ನೆ ಮತ್ತು ಉತ್ತರ ಎರಡನ್ನೂ ಅಮ್ಮನವರು ಕಳಸದಲ್ಲಿ ಬರೆದು ತಿಳಿಸುತ್ತಾಳೆ. ಇದು ಈ ದೇವಸ್ಥಾನದ ವಿಶೇಷ. ಕಳಸ ಬರವಣಿಗೆಯ ಪ್ರಶ್ನೆ ಕೇಳಲು ಭಕ್ತರು ಕೊಡುವ 2000 ಹಣವನ್ನು ದೇವಸ್ಥಾನದ ಜೀರ್ಣೋದ್ಧಾರ, ದೇವಸ್ಥಾನದ ದಾಸೋಹ ಹಾಗೂ ಅಮ್ಮನ ಹೂವಿನ ಅಲಂಕಾರಕ್ಕೆ ಈ ಹಣವನ್ನು ಬಳಸಲಾಗುತ್ತದೆ.
ಇದು ಈ ಕ್ಷೇತ್ರದಲ್ಲಿ ನಂತರ ಮೂಲ ಪ್ರತಿಷ್ಠೆ ಆಗುತ್ತೆ, ಸಾಲಿಗ್ರಾಮ ದೊರೆಯುತ್ತದೆ, ನಿತ್ಯ 3 ಸಲ ಗರುಡ ಬಂದು ಪ್ರದಕ್ಷಿಣೆ ಮಾಡುತ್ತೆ. ಈ ಕ್ಷೇತ್ರದಲ್ಲಿ ಯಾವ ರೀತಿ ರಾಜಗೋಪುರ ಆಯಿತು, ಯಾವ ರೀತಿ ಗೋಶಾಲೆ ಆಯಿತು, ಯಾವ ರೀತಿ ಕ್ಷೇತ್ರ ಬೆಳೀತು ಅಂತ ನಮ್ಗೆ ಇಲ್ಲಿವರೆಗೆ ನಾವು ದೇವಿ ಹತ್ರ ಅಂತೂ ಏನೂ ಕೇಳಿಲ್ಲ. ಇದು ಮಾಡಬೇಕಂತ ತನ್ನಷ್ಟಕ್ಕೆ ತಾನೆಲ್ಲ ನಡೀತಾ ಇದೆ. ಉಪದ್ರವಗಳು ಬರ್ತಾ ಇರ್ತದೆ. ಒಂದು ಧರ್ಮ ಕಾರ್ಯದಲ್ಲಿ ಏನಾದರೂ ಒಂದು ಮಾಡ್ತೀವಿ ಅಂದರೆ ಇಂಥವಕ್ಕೆಲ್ಲ ಉಪದ್ರವಗಳು ಭಾಳಷ್ಟು ಬರ್ತದೆ. ಅಂಥವನ್ನೆಲ್ಲ ನಾವು ಭಗವತಿಗೆ ಸಮರ್ಪಣೆ ಮಾಡ್ತಾ ಇದ್ದೀವಿ. ನೀವೆಲ್ಲ ನೋಡಿದಿರಿ, ಶ್ರೀರಾಮಚಂದ್ರರು ಪಟ್ಟಾಭಿಷೇಕದ ಮುಹೂರ್ತ ಅವ್ರಿಗೆ ಅಜ್ಞಾತವಾಸದ ಮುಹೂರ್ತ ಆಯಿತು ಅಂಥದ್ದನ್ನೆಲ್ಲ ನಾವು ಓದಿದ್ದೀವಿ. ನಮ್ಮನ್ನು ಕೆಲವು ಜನ ಹೇಳ್ತಾರೆ, ಏನು ಸ್ವಾಮಿಗಳೇ ನಿಮ್ಮ ಭವಿಷ್ಯವನ್ನು ನೀವು ಹೇಳ್ಕೊಬೋದಿತ್ತಲ್ಲ, ಕೇಳ್ಕೊಬೋದಿತ್ತಲ್ಲ ಅಂತ. ಆದರೆ ಸನ್ಯಾಸಿಗಳು ತಮ್ಮ ಮುಖವನ್ನು ತಾವು ಭಾವಚಿತ್ರವನ್ನು ಅಂದರೆ ಕನ್ನಡಿಲೂ ನೋಡ್ಕೋಬಾರ್ದು ಅವ್ರ ಮುಖವನ್ನು ಅಂತ ಹೇಳುತ್ತೆ ಶಾಸ್ತ್ರ.
ಮುಖವನ್ನೇ ಕನ್ನಡಿಯಲ್ಲಿ ನೋಡ್ಕೋಬಾರ್ದಂತ ಹೇಳದಂಥ ಸನ್ಯಾಸತ್ವದ ಕ್ರಮಕ್ಕೆ ನಮ್ಮ ಬಗ್ಗೆ ನಾವು ದೇವಿಯಲ್ಲಿ ಪ್ರಾರ್ಥನೆ ಮಾಡಿ ನಮಗೆ ಇದನ್ನು ತಿಳಿಸು, ಇದನ್ನು ಹೇಳು ಅಂತ ಕೇಳಿದ್ರೆ ಮತ್ತೆ ನಾವು ಸ್ವಾಮಿಗಳಾಗಲಿಕ್ಕೆ ಸಾಧ್ಯ ಇಲ್ಲ. ಯಾವಾಗಲೂ ಒಬ್ಬ ಸನ್ಯಾಸಿ ಕರ್ತವ್ಯ, ಒಬ್ಬ ಸ್ವಾಮಿಗಳ ಕರ್ತವ್ಯ, ಒಬ್ಬ ಗುರುಗಳ, ಒಬ್ಬ ಯತಿಗಳ ಕರ್ತವ್ಯ ನಿತ್ಯ 4 ಮನೆಯಲ್ಲಿ ಭಿಕ್ಷೆಯನ್ನು ಬೇಡಬೇಕು. ಅದನ್ನು ತಂದು ಅಡುಗೆಯನ್ನು ಮಾಡಿ ಜೊತೆಲಿರೋರ್ಗೆ 4 ಜನಕ್ಕೆ ಬಡಿಸಿ ನಾನು ಪ್ರಸಾದ ಮಾಡಿದ್ರೆ ಅದು ನಮಗೆ ಭಿಕ್ಷಾ ಕಾಣಿಕೆ ಸೇವೆ, ಅದು ನಮ್ಮ ಧರ್ಮ. ಹಂಗಿದ್ದಾಗ ನಾವು ಭಗವತಿಯಲ್ಲಿ ಬಂದಿದ್ದೀವಿ, ಕೆಲಸ ಮಾಡ್ತಾಯಿದ್ದೀವಿ. ಆ ಕೆಲಸದ ಸಮಯವನ್ನು ಬೇಗ ಮುಗಿಸಿ ನಮ್ಮನ್ನು ಈ ಒಂದು ದೇಹಕ್ಕೆ ಆಯಾಸ ಆಗುವುದಕ್ಕೆ ಮೊದಲು ಲೋಕ ಕಲ್ಯಾಣದ ಕಾರ್ಯಗಳನ್ನು ಮಾಡಿಸಿ ನಮಗೆ ಸದ್ಗತಿಯನ್ನು ಕೊಡುವಂತೆ ಕೇಳೋದು ನಮ್ಮ ಕರ್ತವ್ಯ ಅಷ್ಟೇ. ಅದನ್ನೂ ಕೇಳೋಗಿಲ್ಲ. ಸದ್ಗತಿಯನ್ನು ಕೊಡುವಂದ್ರೂ ನಮಗೆ ಸ್ವಾರ್ಥಿ ನಾವು. ನಿನಗೆ ಬಂದಂತೆ, ನಿನ್ನ ಮನಸ್ಸಿಗೆ ಇಚ್ಛೆ ಬಂದಂತೆ ನೀನು ಮಾಡುವಂತ ದೇವಿಗೆ ಹೇಳೋದು, ಇದು ನಮ್ಮ ವಾಡಿಕೆ. ಹಂಗಿದ್ದಾಗ ವಿದ್ಯಾಚೌಡೇಶ್ವರಿ ಅಮ್ಮನವರ ಕಳಶ ಬರವಣಿಗೆ ಭಾಳ ವೈಶಿಷ್ಟ್ಯತೆ, ಭಾಳ ವಿಶೇಷವಾಗಿದೆ. ಇದು ಅಮ್ಮನವರ ಆಜ್ಞೆಯಂತೆ ಇಲ್ಲಿವರೆಗೆ ಅದು ನಡ್ಕೊಂಡು ಬರ್ತಾ ಇದೆ ಕ್ಷೇತ್ರದಲ್ಲಿ.
ವಿದ್ಯಾ ಚೌಡೇಶ್ವರಿ ದೇವಿಗೆ ಸುಪ್ರಭಾತ.
ಮನಸ್ಸಿನಲ್ಲಿ ಅಂದುಕೊಂಡಿದ್ದನ್ನು ಕಳಸದಲ್ಲಿ ಬರೆದು ಲಕ್ಷಾಂತರ ಜನರ ಕಷ್ಟಗಳನ್ನು ಪರಿಹಾರ ಮಾಡುತ್ತಿರುವ ಈ ವಿದ್ಯಾ ಚೌಡೇಶ್ವರಿ ದೇವಸ್ಥಾನ ಇರುವುದಾದರೂ ಎಲ್ಲಿ ಗೊತ್ತಾ ವೀಕ್ಷಕರೇ? ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕು ಹುಲಿಯೂರ್ದುರ್ಗಾ ಹೋಬಳಿ ಹಂಗರಹಳ್ಳಿ ಕೆಜಿ ಪಟ್ಟಣದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು 70 ಕಿಲೋಮೀಟರ್ ಸಮೀಪದಲ್ಲಿದೆ. ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ವಿದ್ಯಾ ಚೌಡೇಶ್ವರಿ ಶ್ರೀಮಠದ ಅದ್ಭುತ ಘಟನೆಗಳನ್ನು ನೋಡಿ ತಾವು ಕೂಡ ವಿಸ್ಮಯರಾಗಿದ್ದರೆಂದು ಭಾವಿಸ್ತೇವೆ. ಹಾಗಿದ್ದರೆ ಶ್ರೀ ವಿದ್ಯಾ ಚೌಡೇಶ್ವರಿ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.
TV Kannada.